ಗುರು ಸೀರಿಯಸ್ಲಿ ನಾವು ಬೆಂಗಳೂರಲ್ಲಿ ಇದ್ದೀವ, ಒಳ್ಳೆ ಫಾರಿನಲ್ಲಿ ಇದ್ದಂಗೆ ಐತಲ್ಲ ಗುರು. ಕಾರ್ ಪಾರ್ಕಿಂಗ್ ಎಲ್ಲ ಲೈನ್ ಹಾಕ್ಬಿಟ್ಟವ್ರೆ ನೋಡುವುದು. ಬಸ್ಗಳು ಮತ್ತು ಆಟೋಗಳೆಲ್ಲ ಸರ್ವಿಸ್ ಎಲ್ಲ ಐತೆ. ಏರ್ಪೋರ್ಟ್ ಇದ್ದಂಗೆ ಐತೆ ಬೇರೆ. ನಮಸ್ಕಾರ ಕನ್ನಡಿಗರೇ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವಿದ್ದೀವಿ ಭಾರತದ ಮೊಟ್ಟ ಮೊದಲ ರೈಲ್ವೆ ಸ್ಟೇಷನ್ನು, AC ಇರುವಂಥ ರೈಲ್ವೆ ಸ್ಟೇಷನ್ನು. ಅದಿರೋದು ನಮ್ಮೂರಲ್ಲೇ, ಬೆಂಗಳೂರಲ್ಲಿ. ಆ ಬೆಂಗಳೂರಲ್ಲಿರೋ ರೈಲ್ವೆ ಸ್ಟೇಷನಲ್ಲಿ ಇವತ್ತು ನಾವಿದ್ದೀವಿ. ಪಕ್ಕದೊಂದು ಬಿಕಾರಿ ದೇಶ ಇದೆ, ಅಲ್ಲಿ ಏರ್ಪೋರ್ಟಲ್ಲೂ ಕರೆಕ್ಟಾಗಿ AC work ಆಗಲ್ಲ. ಆದರೆ ನೋಡ್ಬೋದು ನೀವು, ನಮ್ಮ ರೈಲ್ವೆ ಸ್ಟೇಷನಲ್ಲಿ AC ಇರೋವಂಥದ್ದು. ಏನು ಒಳ್ಳೆ ಏರ್ಪೋರ್ಟ್ ಇದ್ದಂಗೆ ಐತೆ. ಇವತ್ತು ನಮ್ಮ ಪಯಣ ಬೆಂಗಳೂರಿಂದ ಔರಾಗ್ ಹೋಗುವಂಥ ಡುರಾಂಟೋ ಎಕ್ಸ್ಪ್ರೆಸ್ಸಲ್ಲಿ ಭುವನೇಶ್ವರ್ ಗಂಟ. ಬನ್ನಿ ಒಳಗಡೆ ಹೋಗೋಣ ಗುರು. ಇವಾಗ ನಾವು ಹೋಗ್ತಾ ಇದ್ದೀವಿ ಒಳಗಡೆ. ನೋಡ್ಬೋದು ನೀವು ಒಳಗಡೆ ಯಾವ ಥರ ಕಾಣುತ್ತೆ ಅಂತ. ಬೆಂಗಳೂರು ಈ ರೈಲ್ವೆ ಸ್ಟೇಷನ್ ಅಂತ ಜನನ ಜನ ಇದ್ದೇ ಇರ್ತಾರೆ. Lift is not working, lift is not working. ಇದೇ ಪರಿಸ್ಥಿತಿ, ಏನು ಮಾಡೋಣ. ಲಿಫ್ಟು ಕರೆಕ್ಟಾಗಿ ವರ್ಕ್ ಆಯ್ತಿಲ್ಲ, ಹತ್ಕೊಂಡೆ ಹೋಗ್ಬೇಕು ಮೇಲ್ಗಡೆ. ಎಲ್ಲ ಖುಷಿ ಆಗ್ಬಿಟ್ಟವ್ರೆ. ನೋಡುವ ನೀವು ಯಾವ ಥರ ಕಾಣುತ್ತೆ ಒಳಗಡೆಯಿಂದ ಅಂತ. ಈ ಕಡೆ ನೋ ಎಂಟ್ರಿ, ಈ ಕಡೆ ಎಂಟ್ರಿ. ಸೇಮ್ ಲಿಫ್ಟು ವರ್ಕ್ ಆಯ್ತಿಲ್ಲ. ನಮ್ಮ ಟ್ರೈನ್ ಬರೋದು ಇನ್ನೂ ಟೈಮ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಕ್ಕೆ ಅಂತ ಮೇಲ್ಗಡೆ ಕ್ಯಾಂಟೀನ್ ಕಡೆ ಬಂದಿದ್ದೀವಿ. ಇದು ಕ್ಯಾಂಟೀನು. ನೀವು ಮೇಲ್ಗಡೆ ನಮ್ಮ ಟ್ರೈನ್ ಬರೋದು ಪ್ಲಾಟ್ಫಾರ್ಮ್ ನಂಬರ್ 1ಗೆ ಅಂತೆ. ಇವಾಗ ನೋಡುವ ನೀವು ಇದು ನೋಡ್ತಾ ಇದ್ದೀರಾ, ಅಗರ್ತಾಳ್ ಎಕ್ಸ್ಪ್ರೆಸ್ಸು. ಅಂದರೆ ತ್ರಿಪುರ ಮಣಿಪುರ ಆ ಸೈಡ್ ಬರುತ್ತಲ್ಲ, ಆ ಸೈಡ್ಗೆ ಹೋಗುವಂಥದ್ದು. 3 ದಿನ ತಗೊತಾರೆ ಈ ಟ್ರೈನಲ್ಲಿ ಹೋಗೋಕ್ಕೆ. 3 ದಿನದವರೆಗೂ ಸತ್ರು ಇವರು. ಆಲ್ಮೋಸ್ಟ್ ಎಲ್ಲ ಗೌಹಾಟಿ ಅಲ್ಲೆಲ್ಲ ಇಳ್ಕೊಂಬಿಡ್ತಾರೆ. ಬಿಹಾರ ಗೌಹಾಟಿಲೆಲ್ಲ ಇಳ್ಕೊಳ್ಳೋರು ಜಾಸ್ತಿ ಅವರೇ. ಇದು ಸೇಮು ಅವರ ಸೈಡಿಂದನೇ ಹೋಗೋ ಟ್ರೈನ್ ಇದನ್ನು.
ಗುರು, ಈ ಟ್ರೈನ್ದು ನಂಬರ್ ಬಂದು 12503 ಅಂತ. ಇದು ಇವತ್ತು ಬಿಟ್ಟರೆ ಇನ್ನೂ 3 ದಿನ ಆಗುತ್ತೆ ಅಗರ್ತಳಗೆ ಹೋಗೋದು. ಮಧ್ಯರಾತ್ರಿ 2 ಗಂಟೆಗೆ ಹೋಗುತ್ತೆ ಅಂತ ತೋರಿಸ್ತಾರೆ, ಆದರೆ ಮಾರ್ನಿಂಗ್ 5 o'clock ಎಲ್ಲ ರೀಚ್ ಮಾಡ್ತಾರೆ. ಮತ್ತು ಈ ಸರ್ ಎಂ ವಿಶ್ವೇಶ್ವರಯ್ಯವರ ಸ್ಟೇಷನ್ ಏನಿದೆಯಲ್ಲ, ಇದ್ರ ಕೋಡ್ ಬಂದ್ಬಿಟ್ಟು SMVT ಅಂತ ಕರೀತಾರೆ. ನಾನು ಹೋಗ್ಬೇಕಾಗಿರೋ ಎಕ್ಸ್ಪ್ರೆಸ್ಸು ಡುರಾಂಟೋ ಎಕ್ಸ್ಪ್ರೆಸ್ಸು 12246 ಅಂತ ಅದ್ರ ನಂಬರು. ಅದು ಈ ಟ್ರೈನ್ ಪಾಸ್ ಆದಮೇಲೆ ಅದು ಬರುತ್ತೆ. ಇದು 10:15ಕ್ಕೆ ಇಲ್ಲಿಂದ ಪಾಸ್ ಆಗುತ್ತೆ. ಅಲ್ಲಿವರೆಗೂ ಇಲ್ಲಿ ಕುಂತ್ಕೊಂಡು ಇಲ್ಲೇ ಟೈಮ್ ಪಾಸ್ ಮಾಡ್ಬೋದು. ಇಲ್ಲಿ ಯಾವ ಥರ ಫೆಸಿಲಿಟಿ ಕೊಟ್ಟಿದ್ದಾರೆ ಅಂದರೆ ನೋಡ್ಬೋದು ನೀವು, ಕುಂತ್ಕೊಳ್ಳೋಕೆ ದೊಡ್ಡ ದೊಡ್ಡ ಕಂಬಗಳು ಹಾಕ್ಸೋರೆ, ಟೇಬಲ್ ಇರುತ್ತೆ, ಅಲ್ಲೇ ಕೆಳಗಡೆ ಚಾರ್ಜಿಂಗ್ ಪಾಯಿಂಟ್ಗಳು ಇರುತ್ತೆ, ಎರಡೆರಡು ಸೈಡು ವರ್ಕ್ ಆಗುತ್ತೆ. ಚೆನ್ನಾಗಿದೆ ಫೆಸಿಲಿಟಿ. ಮತ್ತು ನೋಡ್ಬೋದು ನೀವು, ಒಣ ಕಸ ಹಸಿ ಕಸ ಎರಡು ಬೇರೆ ಬೇರೆ ಕಡೆ ಥರ ಆಗೋ ಥರ ಇದು ಚೆನ್ನಾಗಿದೆ ಕಾನ್ಸೆಪ್ಟು. ತಾತ ಬೇರೆ ಬಾಳೆಹಣ್ಣು ಮಾಡ್ತಾವ್ರೆ. ಇವಾಗ ನಾವು ಇಲ್ಲೇ ಕುತ್ಕೊಂಡು ನಾಷ್ಟ ಗೀಷ್ಟ ಎಲ್ಲ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಿಮ್ಗೆ ಆಮೇಲೆ ಸಿಗ್ತೀನಿ. ಗೈಸ್, ಫೈನಲ್ ಆಗಿ 25 ನಿಮಿಷ ಕಾಯ್ದ ಮೇಲೆ ನಮ್ಮ ಟ್ರೈನ್ ಬಂದಿದೆ, ನೋಡ್ಬೋದು. ಇದೆ ನೋಡಿ ನಮ್ಮ indianrailwaysಲ್ಲಿ ನನ್ನ ಇಷ್ಟು ದಿನ ಜರ್ನಿಯಲ್ಲಿ ಹೈಯೆಸ್ಟು ಅಂದರೆ ಜಾಸ್ತಿ ಅಮೌಂಟ್ ಚಾರ್ಜ್ ಮಾಡಿರೋ ಟ್ರೈನ್ ಇದು. ಅದರಲ್ಲಿ ಹಮ್ಸಫರ್ ಎಕ್ಸ್ಪ್ರೆಸ್ ಒಂದು ಬೇರೆ, ಡುರಾಂಟೋ ಎಕ್ಸ್ಪ್ರೆಸ್ ಎರಡು ಮಿಕ್ಸ್ ಮಾಡ್ಬಿಟ್ಟವ್ರೆ ಬೋಗಿ, ಎಲ್ಲ ಹಳೆ ಬೋಗಿಗಳು ಗುರು. ಹತ್ತತ್ರ ನಾರ್ಮಲ್ ಟ್ರೈನ್ ಆಗಿದ್ರೆ ನನಗೆ 2100-200 ಬಿದ್ದಿರೋದು. ಇದು 3300 ರೂಪಾಯಿ ಕೊಟ್ಟಿದ್ದೀನಿ ಟಿಕೆಟ್ಗೆ.
11:15ಕ್ಕೆ ಪ್ಲಾಟ್ಫಾರ್ಮ್ ಸಂಖ್ಯೆ
ನಮ್ದು ಬಂದು B3 ಇರೋದು. B3ಗೆ ಹೋಗೋಣ ಬರ್ರಿ. ಇವಾಗ ಬಂತು ಟ್ರೈನು. ಮತ್ತೆ ನೋಡಿದ್ರ ಇದು ಕಾಸ್ಟ್ಲಿ ಟ್ರೈನು. ನಾನು ಇದರಲ್ಲೇ ಒಳಗಡೆ ಹೋಗೋಣ, ಯಾವ ಥರ ಐತೆ ನೋಡೋಣ. ಗೈಸ್, ಅದೇನು ಹೇಳ್ತೀರಲ್ಲ, ಟೈಮ್ ಸರಿ ಇಲ್ಲ ಅಂದರೆ ನಸೀಬು ಏನು ಬೇಕಾದ್ರೂ ಮಾಡ್ತದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಾನು ಯಾವ ಬೋಗಿ ಆಗಬಾರ್ದು ಅಂದ್ಕೊಂಡಿದ್ನೋ ಆ ಹಮ್ಸಫರ್ ಬೋಗಿನೇ B3. ನಮ್ಮ ಟೈಮ್ ಸರಿ ಇಲ್ಲ ಅಷ್ಟೇ. ಈ ಹಳೆ ಟ್ರೈನ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ಕಿತ್ತೋಗಿರೋ ಟ್ರೈನ್ ಇದು, ಹೊಸ ಟ್ರೈನ್. ಅಯ್ಯೋ, ನಮ್ಮ ಸೀಟ್ ನಂಬರ್ ಬಂದು 51. ಒಳಗಡೆ ಹೋಗೋಣ. 6 ಸ್ವಲ್ಪ ಕಂಫರ್ಟೇಬಲ್ ಆಗಿರ್ತದೆ ನೋಡ್ರಿ. ಆ ಸೈಡ್ ಕಾಣುತ್ತೆ ಈ ಥರ ರಗ್ಗು ನಿಮ್ಗಳು ಈ ಥರ ಇದನ್ನು ಕೊಟ್ಟಿರ್ತಾರೆ. ಇದು ಬೇರೆಯವ್ರದ್ದು, ನಮ್ಮದು 51. ನೋಡಿ, ಇವಾಗ ಇದೇ ನಮ್ಮ ಸೀಟ್ ಇದು.
ହେଲା, 11ଟା, ହଁ, ଅନ୍ ଟାଇମ୍ ଅଛି। ଆଉ
ಏನು ಟಾಯ್ಲೆಟ್ ತೋರಿಸ್ಬೇಕು. ಬಾ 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 ಬಾ.
ଏକ ଏକ
ಇದು ಸೇಮ್ ನೋಡಿ,
ଏପଟେ ଏକ ହେଲେ ଯିବା ପାଇଁ ତ ସୁବିଧା ନା, ଗୋଟିଏ ରୁଟ୍ରେ
ವರ್ಸ್ಟು ಟಾಯ್ಲೆಟ್ ಎಕ್ಸ್ಪೀರಿಯನ್ಸ್ ನನ್ನ ಲೈಫಲ್ಲಿ ಫಸ್ಟು ಟೈಮು. ಯಾವ ಥರ ಐತೆ ನೋಡ್ರಿ ಇದ್ರೊಳಗೆ ಸಿಚುವೇಶನು.
ବାଁକୁ କଟିଯିବ, କଟିଲେ ତମେ ଆସିଲା ବେଳେ ସେଇଦିନ ଦେଖୁନଥିଲ କି ସେ କେମିତି କଟେ ବୋଲି?
ಫುಲ್ಲು ಎಲ್ಲ ಕಟ್ಕೊಂಬಿಟ್ಟೈತೆ.
ସେଇଟା ବାଁକୁ ଆସିଲା ବାଁକୁ ଯାଇକିରି ସେ
ಇದನ್ನು ರೈಲ್ವೆಗೆ ಟ್ವೀಟ್ ಮಾಡ್ತೀನಿ, ನೋಡೋಣ. ಅವರ ಕ್ಲೀನಿಂಗ್ಗೆ ಒಂದು ಒಳ್ಳೆ ಗುಡ್ ಮಾರ್ಕ್ಸ್ ಕೊಡೋಣ. ಟ್ವಿಟರಲ್ಲಿ ಟ್ವೀಟ್ ಮಾಡ್ತೀನಿ.
କିନ୍ତୁ
ಹಾಂ, ಅಲ್ಲ ಎಲ್ಲ ಹೋಗ್ಬಿಟ್ಟಿರೋ ಟಾಯ್ಲೆಟ್ ಇದು.
ଆଚ୍ଛା, କିନ୍ତୁ ଚାର୍ଜ ମାନେ ଭୁବନେଶ୍ୱରରେ ତ କରିକି ଚାର୍ଜ।
ಒಳಗಡೆ ನೋಡ್ರಿ ಎಲ್ಲ ಇದು ಕಟ್ಕೊಂಬಿಟ್ಟೈತೆ, ಗೂಡ್ ಕಟ್ಕೊಂಬಿಟ್ಟೈತೆ.
ಒಳ್ಳೇದಾಯ್ತು, ಒಳ್ಳೇದಾಯ್ತು ಮಾಡಿ.
ರೈಲ್ವೆ ಟ್ವೀಟ್ ಮಾಡ್ತೀನಿ ಅದಕ್ಕೆ. ನೋಡ್ರಿ, ಇದು ಅದ್ರ ಪಕ್ಕದ ಬೋಗಿ, ಇದೇನು ಕ್ಲೀನಾಗೈತೆ, ಸ್ವಲ್ಪ ನೋಡೋಕಾದ್ರೂ ಹೊಸದಿದ್ದಂಗೆ ಐತೆ. ಈ ಥರ ಇದ್ರಾದ್ರೂ ಪರವಾಗಿಲ್ಲ. ಒಳಗಡೆ ಫೆಸಿಲಿಟಿ ಇದ್ರಲ್ಲಿ ಸ್ವಲ್ಪ ಸ್ಪೇಸ್ ಜಾಸ್ತಿ ಇರುತ್ತೆ. ನೀವು ಎ ಸಿಲಿ ಯಾವಾಗ ಟ್ರಾವೆಲ್ ಮಾಡಿದ್ರು ಸ್ವಲ್ಪ ಸ್ಪೇಸ್ ಎಲ್ಲ ಜಾಸ್ತಿ ಇರುತ್ತೆ. ಈ ಕಡೆನೂ ಅಷ್ಟೇ. ಈ ಕಡೆ ನೋಡ್ಬೋದು ಇದು ಯಾವ ಥರ ಐತೆ ನೋಡಿ. ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ನೇ ಇಲ್ಲ. ನೀರು ಬರ್ತಾ ಇರುತ್ತೆ, ಸ್ಟೇಷನ್ ಪಕ್ಕದಲ್ಲೇ ಇದೆಲ್ಲ, ಅದಕ್ಕೆ ನೀರು ಬರ್ತಾ ಇರುತ್ತೆ. ಹೋಯ್ತಾ ಹೋಯ್ತಾ ನೀರು ಬರಲ್ಲ. ಇದು ಅಷ್ಟೇ, ಟಿಶ್ಯೂ ಕೊಟ್ಟಿಲ್ಲ ಇವರು, ಟಿಶ್ಯೂ ಖಾಲಿ ಮಾಡ್ಬಿಟ್ಟವ್ರೆ. ಟಿಶ್ಯೂ ಒಂದು ತರಿಸ್ಬೇಕು, ಕಂಪ್ಲೇಂಟ್ ಮಾಡಿದ್ರೆ ಅವರೇ ತಗೊಂಬಂದು ಕೊಡ್ತಾರೆ. ಆಮೇಲೆ ಫೈನಲ್ ಆಗಿ ಟಾಯ್ಲೆಟ್ ಎಲ್ಲ ಕ್ಲೀನಾಗಿ ಐತೆ. ಹೆಂಗೋ ಇದ್ರಲ್ಲಿ ಈ ಕಡೆನೇ ಬಂದು ಅಡ್ಜಸ್ಟ್ ಮಾಡ್ಕೊಬೋದು, ಅಲ್ಲಂತೂ ಕುತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಟ್ರೈನ್ ಹೊರಗಡೆ ಈ ಥರ ಕಾಣಿಸುತ್ತೆ. ನೋಡುವ ನೀವು SMVT railway ಸ್ಟೇಷನ್ನ. ನಮ್ಮ ಬೆಂಗಳೂರ್ದಾಗರು ಅಂತ ಅನಿಸ್ತೈತೆ, ಒಳ್ಳೆ ಫಾರಿನ್ ಇದ್ದಂಗೆ ಐತೆ ಸೇಮು. ನಾನು ಹೋಗಿಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಹೋಗವ್ರೆ ಫಾರಿನ್ಗೆ, ಅವರು ಹೇಳೋದು ಇದೇ ಥರ. SMVT ನೋಡಿದ್ರೆ ಸೇಮ್ ಫಾರಿನ್ ನೋಡ್ದಂಗೆ ಐತೆ ರೈಲ್ವೆ ಸ್ಟೇಷನು. ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಅದೊಂದು ಖುಷಿ ವಿಷಯ ಅಷ್ಟೇ, ಚೆನ್ನಾಗಿ ಮೇಂಟೈನ್ ಮಾಡಿರೋದಕ್ಕೆ. ಆಗಲೇ ಇದು ಸ್ಟಾರ್ಟ್ ಆಗಿ ಒಂದು 3-4 ವರ್ಷ ಆಯಿತು, ಆದರೂ ಇಷ್ಟೊಂದು ಕ್ಲೀನಾಗಿ ಇಟ್ಟಿರೋದು ದೊಡ್ಡದೇ. ಮತ್ತು ನೀವು ನಾನು ಲಾಸ್ಟ್ ಟೈಮ್ ಡೆಲ್ಲಿಗೆಲ್ಲ ಹೋದಾಗ ಈ ಸೈಡ್ ಏನೈತಲ್ವ, ಅಲ್ಲೆಲ್ಲ ಊದಿ ಕೆಂಪು ಮಾಡ್ಬಿಟ್ಟಿದ್ರು. ನಾನಿಲ್ಲಿ ಹಂಗೇನಾ ಅನ್ಕಂಡೆ, ಇಲ್ಲ ಕೆಂಪು ಕಲರ್ ಪೈಂಟ್ ಹೊಡೆದಿರೋದು. ಚೆನ್ನಾಗಿ ಟ್ರೈನು, ನಮ್ಮ ಟ್ರೈನು ಹೊರಡೋದು ಇಲ್ಲಿಂದ 11:15ಕ್ಕೆ. ಇನ್ನೂ ನನಗೆ ಹತ್ತತ್ರ 20 ನಿಮಿಷ ಟೈಮ್ ಐತೆ. 20 ನಿಮಿಷ ಟೈಮ್ ಪಾಸ್ ಮಾಡೋದಿಲ್ಲ ಗಾಯ್ಸ್. ಒಳಗಡೆ ಅಂತೂ ಟಾಯ್ಲೆಟ್ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತೆ. 1700 ರೂಪಾಯಿ ಕೊಡೋ ಜಾಗದಲ್ಲಿ 3300 ರೂಪಾಯಿ ಕೊಟ್ಟಿದ್ದೀವಿ. ಊಟ ಬೇರೆ ಫ್ರೀ ಅಂತ, ಅಂದರೆ ಫ್ರೀ ಇಲ್ಲ, 650 ರೂಪಾಯಿ ಇನ್ಕ್ಲೂಡ್ ಆಗಿರುತ್ತೆ. ಬರೀ ಒಂದಿನಕ್ಕೆ 650 ರೂಪಾಯಿ ಸ್ನ್ಯಾಕ್ಸ್ ಎಲ್ಲ ಇರುತ್ತೆ ಅಂತ. ನೋಡಿದ್ರೆ ಇದಾವುದೋ ದರಿದ್ರ ಬಗ್ಗೆ ಕೊಟ್ಟವ್ರೆ ಹಮ್ಸಫರ್ದು ಕೆಳಗಡೆ. ನಮ್ಮ ರೈಲ್ವೆಯವರು ಯಾಕೆ ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಎರಡು ಹಮ್ಸಫರ್ ಬೋಗಿಗಳು ಹಾಕೋರೆ, ಆ ಕಡೆ ಎಲ್ಲ ಕ್ಲೀನಾಗಿರೋ ಬೋಗಿಗಳು.
ನಮ್ಮ ಟೈಮೇ ಸರಿ ಇಲ್ಲ. ಟೈಮ್ ಸರಿ ಇದ್ದರೆ ನಾನು ಆ ಕಡೆ ಹಾಕವ್ರೆ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಗಂಟ ಹೋದೆ, ನೋಡಿದೆ. ನೋಡಿದ್ರೆ ಯಾವ ಟ್ರೈನ್ ಯಾವ ಬೋಗಿ ಆಗಿರ್ಬಾರ್ದು ಅಂದ್ಕೊಂಡು ಅದೇ ಬೋಗಿ ನಮ್ಮದು B3. Guys, ಸುಮಾರು ಒಂದು ಗಂಟೆ ಕಾಯ್ದಿದ್ದೀನಿ ಅನ್ಕೊತೀನಿ. ಒಂದು ಗಂಟೆ ಆದ್ಮೇಲೆ ಫೈನಲ್ ಆಗಿ ಟೈಮ್ ನೋಡ್ಬೋದು ನೀವು, 11:14. ಇನ್ನು ಒಂದು ನಿಮಿಷದಲ್ಲಿ ನಮ್ಮ ಟ್ರೈನು ಇಲ್ಲಿಂದ ಮೂವ್ ಆಗುತ್ತೆ. ಅದಕ್ಕೆ ರೆಡಿ ಇದ್ದೀವಿ, ಮೂವ್ ಆಗಿದ ತಕ್ಷಣ ಹತ್ಕೊಂಬಿಡೋಣ ಅಂತ. ನೋಡೋಣ ಕರೆಕ್ಟ್ ಟೈಮ್ಗೆ ಪಾಸ್ ಆಗುತ್ತಾ ಇಲ್ವಾ ಅಂತ. ಗೈಸ್ ನೋಡ್ಬೋದು, ಫೈನಲ್ ಆಗಿ 3 ನಿಮಿಷ ತಡವಾಗಿ ನಮ್ಮ ಟ್ರೈನು, 4 ನಿಮಿಷ ತಡವಾಗಿ ನಮ್ಮ ಟ್ರೈನು ಮೂವ್ ಆಯ್ತೈತೆ. ಇದ್ರದ್ದು ಫಸ್ಟು ಸ್ಟಾಪ್ ಬಂದರೆ 350 ಕಿಲೋಮೀಟ್ರಿಗೆ ರೇಣಿಗುಂಟ ಜಂಕ್ಷನ್ ಅಂತ. ಅದು ಬರೋದು ಸಂಜೆ 4 ಗಂಟೆಗೆ. 4 ಗಂಟೆವರೆಗೂ ಫುಲ್ ಚೆಸ್ತಾ ಇರೋದು ಅಣ್ಣ. ನೋಡೋಣ ಇಲ್ಲಿ ನೋಡಿ. ಟ್ರೈನು ಅಂತೂ ಯಾಕೋ ಈ ಸಲ ಬೇಜಾರಾಗ್ಬಿಟ್ಟೈತೆ ಗುರು. ಫುಲ್ಲು ವರ್ಸ್ಟ್ ಕೋಚ್ ಕೊಟ್ಬಿಟ್ಟವ್ರೆ. ಆ ಸೀಟು ಅಷ್ಟೇ ಚಿಕ್ಕ ಚಿಕ್ಕ ಸೀಟ್ಗಳು. ನೀವು ಹೊಸದ್ರಲ್ಲಾದರೆ ಟೋಟಲ್ಲು 80 ಸೀಟ್ಗಳು ಇರುತ್ತೆ. ಇದರಲ್ಲಿ ನಿಮ್ಗೆ ಬರೋದು 72 ಸೀಟೇನೋ ಅಷ್ಟೇ. ಅದರಲ್ಲಿ 8 ಸೀಟ್ ಜಾಸ್ತಿ ಬೇರೆ ಇರುತ್ತೆ, ಮತ್ತು ಕಮ್ಮಿ ಲೆಂತ್ ಬೇರೆ ಕಮ್ಮಿ ಇರುತ್ತೆ. ನೋಡಿ ಹಿಂಗೆ ಕಾಣುತ್ತೆ ಒಳಗಡೆಯಿಂದ AC ಇದು ಗಬ್ಬು AC. Worst first time ಕೊಟ್ಟು ಕೊಟ್ಟು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೋಯ್ತಾ ಇರೋದು ಟೈಮ್. ಸರಿ, ಮುಂದೆ ಹೋಗಿ ನೋಡೋಣ ಸರಿ.
ଦିନ ଯୋଉ ପଶ୍ଚିମ ଦ୍ୱାର ପଟେ VIP ଆସିବେ,
ಗಾಯ್ಸ್, ಇವಾಗ ಈ ಥರ ಚೆಕ್ ಮಾಡಿ ನಮಗೂ ವಾಟ್ರ್ ಕೊಟ್ಟವ್ರೆ, 2 ಕೊಡ್ತಾರೆ ಒಬ್ರಿಗೆ.
ସେଇ ଟିକେଟଟା କଣ କଲେକ୍ଟର ନେଇଛନ୍ତି ଦେବେ ବୋଲି ମୁଁ ଶୁଣିଲି ସମସ୍ତଙ୍କୁ।
ನೀವು ಒಂದೇ ಸಲ ಬೇಕಂದ್ರೆ ಇಸ್ಕೊಬೋದು, ಇಲ್ಲ ಒಂದು ಇಸ್ಕೊಂಡು ಆಮೇಲೆ ಬೇಕಂದ್ರೆ ಒಂದು ಇಸ್ಕೊಬೋದು. ನೋಡಿ ಈ ಥರ ಟಿಕೆಟ್ನ ಚೆಕ್ ಮಾಡ್ತಾರೆ, ಚೆಕ್ ಮಾಡಿ ನೀರು ಕೊಡ್ತಾರೆ.
ନବଯୌବନ ନୁହଁ, ପହଣ୍ଡି ପହଣ୍ଡି ଆମର ଗୁଣ୍ଡିଚା ଦିନ
ಒಳಗಡೆ ಈ ಥರ ಐತೆ. ನಮ್ಮ ಸೀಟ್ ಇದು ಮೇಲ್ಗಡೆದು, ನಮ್ಮ ಜೊತೆ ಕೋ ಪ್ಯಾಸೆಂಜರ್ಸ್.
ବିକ୍ରି ହବ ତ ସେଇଟା ଦକ୍ଷିଣ। ନାଇଁ ନାଇଁ, ସେ ଟିକେଟଟା ବିକ୍ରି ହବ ଦକ୍ଷିଣ ଦ୍ୱାର ପଟେ ଆସିବେ।
ಗೈಸ್, ಫೈನಲ್ ಆಗಿ ಒಂದು ಅವರು ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ಮೇಲೆ ಎಬ್ರಿಸ್ಬಿಟ್ಟು ಊಟ ಕೊಟ್ಟವ್ರೆ. ಏನೇನೈತೆ ಗೊತ್ತಿಲ್ಲ. ಇದೊಂದು ಪಕ್ಕ ಚಪಾತಿ. ಸರಿ, ಇದೊಂದು ಡಿಫ್ರೆಂಟ್ ಗುರು. ಸ್ಪೂನ್ ಕೊಟ್ಬಿಟ್ಟವ್ರೆ. ತೊಳೆದಿರ್ತಾರ ಇಲ್ವೋ ಇದರಲ್ಲಿ ನೋಡೋಣ. ಏನೇನೈತೆ ಎಲ್ಲ ಓಪನ್ ಮಾಡ್ಬಿಟ್ಟು ತೋರಿಸ್ತೀನಿ. ಗೈಸ್, ನೋಡ್ಬೋದು, ವೈಟ್ ರೈಸ್ ಕೊಟ್ಟವ್ರೆ. ಸೈಜು ಕ್ವಾಂಟಿಟಿ ಒಂದು 50 ಗ್ರಾಮ್ ಇರಬೇಕು. ಪನ್ನೀರು
टेलीग्राम से भी रिमूव कर दिया है।
ಎಲ್ಲ ಯೂಸ್ ಆಗಿರೋ ಪನ್ನೀರ್ ಒಂದು ಚೆನ್ನಾಗೈತೆ ಅಷ್ಟೇ.
अभी मैं देख रहा हूँ। मतलब क्यों इतना पीछे
ಮತ್ತು ಪಲ್ಯ, ನೀರು ಥರ ಇರೋ ದಾಲು,
है?
ಮೊಸರು,
क्या
ಒಂದು ಉಪ್ಪಿನಕಾಯಿ ಪ್ಯಾಕೆಟ್ ಕೊಟ್ಟವ್ರೆ. ಮತ್ತು ಜೊತೆಗೆ
चांस मिला है करने दो।
ಒಂದು 3 ರೊಟ್ಟಿ. ಏನು
चांस मिला है करने दो ना।
ಥಿಕ್ನೆಸ್.
चांस मिला है करने दो, रिमूव जितना करना है। तो बाद में फिर
ಏ ಚೆನ್ನಾಗಿಲ್ಲ ಗುರು, ನಮಗೇನು ಅಡ್ಜಸ್ಟ್ ಆಗಲ್ಲ, ಅಷ್ಟೊಂದು ಚೆನ್ನಾಗಿಲ್ಲ.
बाद में क्या होगा फिर पीछे जाकर ज्वाइनिंग करेगा तो तुम्हारा मुंह को तुम लोग करेगा ना फिर।
ಪಲ್ಯ ನೋಡೋಣ, ಸಬ್ಜಿ. ಏನು ಎಲ್ಲದಕ್ಕೂ ಆಲೂಗಡ್ಡೆ ಹಾಕ್ಬಿಟ್ಟವ್ರಪ್ಪ, ಬೆಂದೇ ಇಲ್ಲ.
गाड़ी ना एस के लिए, लेकिन वही सूरत से लेके उधर बेटर है।
ನೋಡೋಣ ಇದು ತಿಂಡಿ. ಸಬ್ಜಿ ಚೆನ್ನಾಗೈತೆ, ಸೂಪರ್ ಆಗೈತೆ ಸಬ್ಜಿ. ಆದರೆ ಇದೆ
मेरा तो ऑलरेडी आदमी लोग
ಫುಲ್ಲು ನೀರು ನೀರು ಥರ ಇದೆ ಅದು.
मैं होटल का नहीं चीज नहीं रखता हूँ,
ರೈಸಲ್ಲಿ ತಿನ್ನೋಣ ಅಂತ ರೈಸ್.
करने दो कितना भी किसी को किसको क्या करना है करने दो। रिमूव
ಚೆನ್ನಾಗೈತೆ ಅನ್ನ, ಅವಲಕ್ಕಿ ಅನ್ನ ಗುರು,
रिमूव करना है तो करने दो भाई, क्या
ತಿನ್ನೋಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿಲ್ಲ. ನೋಡಿ ಬೈ.
सभी हो दो चार सुपरवाइजर।
Guys, ಊಟ ಮಾಡ್ದೋ. ಊಟ ಏನು ಅಷ್ಟೊಂದು ಚೆನ್ನಾಗಿಲ್ಲ ಗೈಸ್. ಇದಕ್ಕೆ ಟೋಟಲ್ ಒಂದು 630 ರೂಪಾಯಿ ಚಾರ್ಜ್ ಮಾಡವ್ರೆ. ನೋಡೋಣ, ಸ್ನ್ಯಾಕ್ಸ್ ಎಲ್ಲ ಕೊಡ್ತಾರೆ, ಅದರಿಂದ ಸ್ವಲ್ಪ ವರ್ಕೌಟ್ ಆಗ್ಬೋದಾ ಅಂತ ನೋಡೋಣ. ಹೇಳ್ತೀನಿ ನಿಮ್ಗೆ ಆಮೇಲೆ ಹೆಂಗಿತ್ತು ಏನು ಅಂತ. ಇವಾಗ ನೋಡ್ಬೋದು ನೀವು, ಇದ್ಯಾವುದೋ ಒಂದು ಟ್ರೈನ್ ಕ್ರಾಸಿಂಗೋಸ್ಕರ ನಿಲ್ಸಿರೋದು. ಟ್ರೈನ್ ಕ್ರಾಸಿಂಗ್ ಐತೈತೆ. ಇವಾಗ ನಮ್ಮ ಟ್ರೈನ್ ಮೂವ್ ಐತೈತೆ, ಹೋಗ್ಬೇಕು ತಿರ್ಗಾ. ಆಗಲೇ ಒಂದು 180 ಕಿಲೋಮೀಟ್ರ್ ಬಂದ್ಬಿಟ್ಟಿದ್ದೀವಿ. ಇನ್ನು 170 ಕಿಲೋಮೀಟ್ರಿಗೆ ಇನ್ನೊಂದು ಸ್ಟಾಪ್ ಇರೋದು. ಇಲ್ಲಿ ನೋಡಿ, ಇಲ್ಲಿ ಸ್ಟಾಪ್ ಇಲ್ಲ, ಸುಮ್ಮನೆ ನಿಲ್ಸವ್ರೆ. ಈ ಡಬ್ಬ ಬೋಗಿಲಿ ನಾವಿದ್ದೀವಿ, ಚೆನ್ನಾಗಿರೋ ಬೋಗಿಲಿ ಬೇರೆಯವ್ರವ್ರೆ. ನೋಡಿ, ಸೆಂಟ್ರಲ್ಲಿ B2, B3, B4 ಇಂದ B6 ಗಂಟ ಐತೆ. ಮತ್ತು ಸ್ಲೀಪರ್ ಬೋಗಿ 12 ಇರುತ್ತೆ. ಒಂದು ಪ್ಯಾಂಟ್ರಿ ಸ್ಟೋರು, ಪ್ಯಾಂಟ್ರಿದು, ಇನ್ನೊಂದು ಮಾಮೂಲಿ ಗೂಡ್ಸ್ದು 2 ಇರುತ್ತೆ, ಜನರಲ್ 3. 18, 18, 22 ಬೋಗಿ ಇರೋವಂಥ ಟ್ರೈನ್ ಇದು.
Yeah, it'll be interesting to see how the middle order for the Northwest Warriors goes about things, because they've had time to reflect. Maybe it'll be more about the running between the wickets that could suit different people a little bit more. So not quite onto that, which is probably a good result because it might have Sailed into Tom Mays' hands. But yes.
Guru, final ಆಗಿ ನಮ್ಮ ಜರ್ನಿಯ ಮೊಟ್ಟ ಮೊದಲನೇ ರೈಲ್ವೆ ಸ್ಟೇಷನ್ ಬಂದೈತೆ. ನೋಡ್ಬೋದು, ನಾವಿದ್ದೀವಿ ರೇಣಿಗುಂಟ ಜಂಕ್ಷನಲ್ಲಿ. ಇದ್ರ ರೈಲ್ವೆ ಸ್ಟೇಷನ್ ಕೋಡ್ ಬಂದ್ಬಿಟ್ಟು RU ಅಂತ. ಇಲ್ಲಿಂದ ನಿಮಗೆ ಸುಮಾರು 15 ಕಿಲೋಮೀಟ್ರಲ್ಲಿ ತಿರುಪತಿ ಇದೆ. ನೋಡ್ಬೋದು, ಈ ಕಡೆ ಕಾಣಿಸ್ತಾ ಇದೆಯಲ್ಲ, ಹಿಂದೆ ಇರೋದೇ ತಿರುಪತಿ ಬೆಟ್ಟ. ನಿಮ್ಗೆ ಅಲ್ಲಿ ಹಿಂದೆ ಎಲ್ಲ ಕಾಣಿಸ್ತಾ ಇರೋದೆ. ಇದೇ ರೂಟಲ್ಲೇ ಹೋದರೆ ಕರೆಕ್ಟಾಗಿ 15 ಕಿಲೋಮೀಟ್ರಲ್ಲಿ ತಿರುಪತಿ. ವೆಂಕಟೇಶ್ವರ ಸ್ವಾಮಿ ಪಾದಾವತಿ ಗೋವಿಂದ ಗೋವಿಂದ ಅಂತ ಇಲ್ಲಿಂದನೇ ಹೋಗ್ಬಿಡೋಣ. ಸತತ 5.5 ಗಂಟೆ ಕುಂತಿದ್ದೀವಿ ಗುರು. ಯಾಕೆ ಕೇಳ್ತೀರಾ, ಟೈಮು ಇನ್ನೂ 10 ನಿಮಿಷ ಬೇಗನೆ ಬಂದೈತೆ ಟ್ರೈನು. 4:30ಕ್ಕೆ ಬರಬೇಕು, 4:20ಕ್ಕೆ ಬಂದ್ಬಿಟ್ಟೈತೆ. ಇಲ್ಲಿ 10 ನಿಮಿಷ ನಿಲ್ಲಿಸುತ್ತೆ. ನೆಕ್ಸ್ಟ್ ಸ್ಟಾಪ್ ಇರೋದು ರಾತ್ರಿ 10 ಗಂಟೆಗೆ ವಿಶಾಖಪಟ್ಟಣಮಲ್ಲಿ. ಟ್ರೈನ್ ಇನ್ನೊಂದು 5 ನಿಮಿಷ ನಿಲ್ಲಿಸೋದು ನೋಡ್ರಿ. ಎಲ್ಲ ಇವಾಗ ಸ್ನ್ಯಾಕ್ಸ್ಗಳು ಬರುತ್ತೆ, ಸ್ನ್ಯಾಕ್ಸ್ ಕೊಡ್ತಾರೆ. ನೋಡೋಣ ಏನೇನು ಕೊಡ್ತಾರೆ, ತೋರಿಸ್ತೀನಿ ನಿಮಗೆ. ಸ್ನ್ಯಾಕ್ಸು ಮತ್ತು ಟೀ ಕಾಫಿ ಎಲ್ಲ ಕೊಡ್ತಾರೆ ನೋಡಿ. ಇದು ನಮ್ಮ ಕೋಚ್. ಎಲ್ಲ ನಿದ್ದೆ ಹೊಡಿತಾವ್ರೆ ಒಳಗಡೆ, ತಿಂದರು ಎಲ್ಲ ನಿದ್ದೆ ಇವಾಗ.
আরে তুমি যা ভিতরে, তোমার সিঙ্গারা ঠান্ডা হয়েছে।
ಗೈಸ್, ಫೈನಲ್ ಆಗಿ ಇವಾಗ ಅವ್ರು ಬಂದು ನಮ್ಮ ಸ್ನ್ಯಾಕ್ಸ್ ತೊಗೊಂಬಂದು ಕೊಟ್ಟವ್ರು. ನೋಡ್ಬೋದು, ಒಂದು ಕಡಲೆಪುರಿ ಪ್ಯಾಕೆಟು ರೇಟ್ ಅಂತ ಹಾಕವ್ರೆ. ಇದು ಟೀ ಪ್ಯಾಕೆಟ್, ಇದು ಒಂದು ಚಾಕ್ಲೇಟು, ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಪೀನಟ್. ಇದು ಸಾಸು, ಒಂದು ಸಮೋಸ, ಒಂದು ಕಟ್ಲೆಟು, ಬಿಸಿ ವಾಟ್ರ್ ಕೊಟ್ಟವ್ರೆ. ಇದರೊಳಗೆ ಟೀ ಮಾಡೋದಿರ್ತದೆ, ಟೀ ಮಾಡೋಣ. ಅದರೊಳಗಡೆ ಇದು ಕೊಟ್ಟವ್ರೆ. ಇದೇನಿದು? ಶುಗರ್, ಇದು ಶುಗರು. ಇದು ಏನೋ ಗೊತ್ತಿಲ್ಲಪ್ಪ, ತೆಗೆದ್ಬಿಟ್ಟು ನೋಡೋಣ. ಈ ಬಿಸಿನೀರೊಳಗೆ ಹಾಕೊಂಡು ಕುಡಿಯೋದು. ಇದು ಕೊಟ್ಟಿದ್ರಲ್ಲ, ಇದು ಮಿಲ್ಕ್ ಪೌಡ್ರು. ಆಮೇಲೆ ಕರೆಕ್ಟಾಗಿ ನೋಡಿದೆ, ಮಿಲ್ಕ್ ಪೌಡ್ರ್ ಹಾಕಿದ್ದೀವಿ. ಇವಾಗ ಇದನ್ನು ಹಾಕಿ ಇದರಲ್ಲಿ ಕಲಿಸ್ಬೇಕು. ಸಕ್ಕರೆ ಹಾಕಿದ್ದೀವಿ. ಇವಾಗ ಕಲಸಿದ್ಮೇಲೆ ಇದು ಹಾಕಿ ಹಿಂಗೆ ಡಿಪ್ ಮಾಡಿದ್ರೆ ನಮ್ಮ ಒರಿಜಿನಲ್ ಟೀ ರೆಡಿ ಆಗುತ್ತೆ.
ಹಿಂಗೆ ಹಾಕಿ ಬಿಟ್ಬಿಡೋದು. ಸಮೋಸ ಟ್ರೈ ಮಾಡೋಣ. ಏನೂ ಇಲ್ಲ ಇದರಲ್ಲಿ, ಆಲೂಗಡ್ಡೆ ಗಟ್ಟಿ ಗಟ್ಟಿ ಚೆನ್ನಾಗಿಲ್ಲ ಅದು. ಕಟ್ಲೆಟು ಚೀಸ್ ಹಾಕಿದ್ದಾರೆ. ಚೀಸ್ ಸ್ವಲ್ಪ ಪರವಾಗಿಲ್ಲ. Is final tea ಒಂದು ಕುಡಿದ್ಬಿಡೋಣ. ನೋಡಿ ಹೆಂಗೆ ಕಾಣಿಸ್ತೈತಿ. ಹಾಲಿನ ಪೌಡ್ರ್ ಜಾಸ್ತಿ ಐತಿ ಇದ್ರೊಳಗೆ, ಚೆನ್ನಾಗೈತಿ. ಇದು ಓಪನ್ ಮಾಡ್ತೀನಿ ಗೈಸ್. ನೋಡಿ, ಇದೊಂದು ಇಷ್ಟ ಆಯಿತು, ಏನೋ ಒಂಥರ ಡಿಫ್ರೆಂಟ್ ಆಗೈತಿ ಇದಂತೂ. ನೋಡಿ, ಇದನ್ನು ಟ್ರೈ ಮಾಡ್ತೀನಿ. ಕಡಲೆಪುರಿ ಇದ್ದಂಗೆ ಐತಿ ಇದು. ಬೆಳಗಿನ ಶುಭೋದಯ ಕನ್ನಡಿಗರೇ. ಯಾಕೆ ಹೇಳ್ತೀರಾ, ರಾತ್ರಿ ಅವ್ರು ಕೊಟ್ಟಿದ್ದ ಊಟ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ಗುರು, ಅಡ್ಜಸ್ಟ್ ಆಗಿಲ್ಲ, ಅದಕ್ಕೆ ಮಲ್ಕೊಂಬಿಟ್ಟಿದೆ. ಇವಾಗ ಬೆಳಗ್ಗೆ ಎದ್ದಿದ್ದೀನಿ, ಮಖ ತೊಳ್ಕೊಂಡು ನಾಷ್ಟ ಕೊಡ್ತಾರೆ, ನಾಷ್ಟ ಮಾಡಬೇಕು. ಈ ಕಡೆ ಬಂದಾಗ ನೀವು ಟ್ಯಾಬ್ಲೆಟ್ ಎಲ್ಲ ತಗೊಂಬಂದಿರಿ, ಟ್ಯಾಬ್ಲೆಟ್ ಇಲ್ಲ ಅಂದ್ರೆ ಆಫೆ.
ಫೈನಲಿ ನಾಷ್ಟ ಬಂದಿದೆ, ನೋಡ್ಬೋದು. ಇದ್ರೊಳಗೆ ಏನೈತೆ ತೆಗಿಯೋಕೈತಿಲ್ಲ, ಟ್ರೈನಲ್ಲಿ ಅಡಗುತ್ತೆ. ವೆಜಿಟೇಬಲ್ ಕಟ್ಲೆಟ್ ಐತೆ, ಇದರಲ್ಲಿ ಬ್ರೆಡ್ಡು, ಒಂದು ಮ್ಯಾಂಗೋ ಜ್ಯೂಸು, ಅಮ್ಮಂದು ಕೆಚಪ್ಪು, ಒಂದು ಟೊಮೊಟೊ ಕೆಚಪ್. ಇದರಲ್ಲಿ ಶುಗರ್ ಐತೆ. ಓ ಚಾಯ್ ದಿಯಾ ಗ್ಯಾ?
ହଁ, ଚା ଦେଇଯା।
ಇದು ಬಟರ್ ಹಾಕೊಂಡಿದ್ದೀವಿ ಇದ್ರ ಮೇಲೆ. ಇದ್ರ ಮೇಲೆ ಇದನ್ನು ಹಿಂಗೆ ಕ್ಲೋಸ್ ಮಾಡಿ. ಒಂದು 5 ಓಕೆ. ಸ್ವಲ್ಪ ಪೆಪ್ಪರ್ ಹಾಕೊಳ್ಳೋಣ, ಸಾಲ್ಟ್ ಆಗಿದೆ, ಚೆನ್ನಾಗಿರ್ತದೆ. ನಾನು ತಿಂತಿರೋದು ಫಸ್ಟ್ ಟೈಮ್, ನೋಡೋಣ. इधर फेमस है क्या ये कटलेट?
आलू कटलेट।
ಆಲೂ ಕಟ್ಲೆಟ್.
वेजिटेबल नहीं।
ಹ್ಞೂ.
नहीं नहीं, खाली आलू। वेजिटेबल खाली आलू।
ರೈಸ್ ಇದು ನಾಷ್ಟ ಅಷ್ಟೊಂದು ಚೆನ್ನಾಗಿಲ್ಲ, ಇಷ್ಟ ಆಗಲಿಲ್ಲ. ವೆಜ್ಜು ನಾನ್ ವೆಜ್ ತೊಗೊಂಡಿದ್ರೆ ಆಮ್ಲೆಟ್ ಕೊಟ್ಟಿರೋರು. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಮ್ಯಾಂಗೋ ಜ್ಯೂಸ್ ಕುಡಿಯೋಣ. ಎಕ್ಸ್ಪೈರ್ ಆಗಿಲ್ಲ, ಕುಡಿಯೋದು. ಹೈ, ಆ ನಾಯಿ ಟ್ರ್ಯಾಕ್ ಮೇಲೆ ನಿಂತೈತು. ಗಾರ್ಡನ್ ಮಾರೋ. ಹಾಂ, ಹೋಯ್ತು ಸೈಡ್ಗೆ ಇವಾಗ.
ಎಲ್ಲ ಒಬಿಡಿಯನ್ ಲ್ಯಾಂಗ್ವೇಜ್ ಎಲ್ಲ ಐತೆ. ಜನನೋ ಜನ, ಜನನೋ ಜನ, ರಶ್ ಆಗ್ಬಿಟ್ಟೈತೆ ಟ್ರೈನ್ ಇದು. ಇದೊಂದು ಗಾಯ್ಸ್, ಇನ್ನೊಂದು 10ರಿಂದ 15 ಕಿಲೋಮೀಟರ್ ದೂರದಲ್ಲಿ ಇದೀವಿ ಅಷ್ಟೇ ಭುವನೇಶ್ವರ್ಗೆ. ಇನ್ನೇನು ಹತ್ರ ಬರ್ತಾ ಇದೀವಿ, ಇನ್ನೊಂದು 15 ನಿಮಿಷದಲ್ಲಿ ಹೋಗ್ಬಿಡ್ತೀವಿ ಅಲ್ಲಿಗೆ. ನೋಡಿ ಜನನ ಜನ ಹೆಂಗ್ ತುಂಬ್ಕೊಂಬಿಟ್ಟವ್ರೆ. ಇದು ಯಾವುದೋ ಒಂದು ದೊಡ್ಡ ರೈಲ್ವೆ ಸ್ಟೇಷನ್ನೇ, main railway station, Khurda road junction ಇದು. ಗಾಯ್ಸ್ ಗಾಯ್ಸ್ ಗಾಯ್ಸ್, ಫೈನಲ್ ಆಗಿ ನಾವಿದ್ದೀವಿ ಭುವನೇಶ್ವರದಲ್ಲಿ. ನೋಡಿದ್ರಲ್ಲ, ಇಷ್ಟೇ ವ್ಲಾಗು. ಸಿಗೋಣ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ. ಹಿಂಗೆ ನೋಡ್ತಾ ಇರಿ.